ಅಂತಾರಾಷ್ಟ್ರೀಯ ದಾದಿಯರ ದಿನಾಚರಣೆ ಪ್ರಯುಕ್ತ ಬೃಹತ್ ರ್ಯಾಲಿ. ಮೇ 12ರಂದು ಬೆಂಗಳೂರಿನ ವಿಧಾನಸೌಧದ ಮುಂಭಾಗದಲ್ಲಿ ಅಂತಾರಾಷ್ಟ್ರೀಯ ದಾದಿಯರ ದಿನಾಚರಣೆ ಗೌರವಾರ್ಥವಾಗಿ ಮೇ 12ರಂದು ಎವಿಕೆ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ರಾಜೀವ್ ರೈ ಮತ್ತು ಬ್ರೈಟ್ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ವಿಜಿಸಿ, ಪ್ರೊಫೆಸರ್ ವಿಜಿಸಿ ನೇತೃತ್ವದ ನರ್ಸಿಂಗ್ ಅಧ್ಯಾಪಕರ ಸಮನ್ವಯದೊಂದಿಗೆ ನಡೆದ ರ್ಯಾಲಿಯಲ್ಲಿ ಬ್ರೈಟ್ ಕಾಲೇಜ್ ಆಫ್ ನರ್ಸಿಂಗ್ನ ಕರ್ನಾಟಕ ಸ್ಟೂಡೆಂಟ್ ನರ್ಸುಗಳು ಸೇರಿದಂತೆ ಸುಮಾರು 2800 ಸ್ಟೂಡೆಂಟ್ಸ್ಗಳು ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಗೃಹ ಸಚಿವರು ಜಿ ಪರಮೇಶ್ ಹಾಗೂ ವಿಧಾನ ಪರಿಷತ್ ಸಭಾಧ್ಯಕ್ಷ ಬಸವರಾಜ್ ಹೊರಟ್ಟಿ ಚಾಲನೆ ನೀಡಿದರು. ಫ್ಲಾರೆನ್ಸ್ ನೈಟಿಂಗೇಲ್ ಅವರ ಜನ್ಮ ವಾರ್ಷಿಕೋತ್ಸವದಂದು ಪ್ರತಿ ವರ್ಷ ಮೇ 12ರಂದು ಅಂತಾರಾಷ್ಟ್ರೀಯ ದಾದಿಯರ ದಿನವನ್ನು ಆಚರಿಸಲಾಗುತ್ತದೆ. ವರ್ಷದ ಥೀಮ್ "ನಮ್ಮ ದಾದಿಯರು ನಮ್ಮ ಭವಿಷ್ಯ, ಆರೈಕೆಯ ಆರ್ಥಿಕ ಶಕ್ತಿ". ಮಾನವೀಯತೆಗೆ ಅವರ ನಿಸ್ವಾರ್ಥ ಮತ್ತು ಬೇಷರತ್ತಾದ ಸೇವೆಗಳಿಗಾಗಿ ಎಲ್ಲೆಡೆ ದಾದಿಯರನ್ನು ಗೌರವಿಸಲು ಮತ್ತು ಕೃತಜ್ಞತೆಯನ್ನು ತೋರಿಸುವ ಮಾರ್ಗವಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. ಬೆಂಗಳೂರಿನ ವಿಧಾನಸೌಧದ ಮುಂಭಾಗದಲ್ಲಿ ಫ್ಲಾರೆನ್ಸ್ ನೈಟಿಂಗೇಲ್ ಮತ್ತು ಎಲ್ಲ ದಾದಿಯರ ಸ್ಮರಣಾರ್ಥ ಅಂತಾರಾಷ್ಟ್ರೀಯ ದಾದಿಯರ ದಿನಾಚರಣೆಯ ಪ್ರಯುಕ್ತ ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಸುಮಾರು 2800 ಸ್ಟೂಡೆಂಟ್ಸ್ ಭಾಗವಹಿಸಿದ್ದರು. ವಿದ್ಯಾರ್ಥಿಗಳು ತಮ್ಮ ಸೇವೆಯನ್ನ ನೀಡಿದರು ಮತ್ತು ಅವರ ಮಹತ್ವ ಮತ್ತು ಸಾಮಾಜಿಕ ಕೊಡುಗೆಯ ಬೆಳಕಿನಲ್ಲಿ ದಾದಿಯರು ನೀಡುವ ನಿಸ್ವಾರ್ಥ ಕಾಳಜಿಯನ್ನು ಬಿಂಬಿಸುವ ಕಿರುನಾಟಕವನ್ನ ಪ್ರದರ್ಶಿಸಿದರು, ಅರಿವು ಮೂಡಿಸಿದರು.
ನನ್ನ ಹೆಸರು ವಿಜಯ್ ಚಂದ್ರನ್. ನಾನು ಬ್ರೈಟ್ ಕಾಲೇಜಲ್ಲಿ ಪ್ರಿನ್ಸಿಪಲ್ ವರ್ಕ್ ಮಾಡ್ತಾ ಇದ್ದೀವಿ. ಇವತ್ತು ಒಳ್ಳೆ ಮೆಗಾ ರ್ಯಾಲಿ ಕಂಡಕ್ಟ್ ಮಾಡ್ತಾ ಇದ್ದೀವಿ ನರ್ಸಸ್ ದಿನ ಇಂದು. 2700 ಪೀಪಲ್ಗೂ ಮೇಲೆ ಕಂಡಕ್ಟ್ ಮಾಡ್ತಾ ಇದ್ದಾರೆ. It is we are feel very proud for that. Our chairman Doctor Rajiv Rai sir ತುಂಬ ನಮ್ಗೆ ಸಪೋರ್ಟ್ ಕೊಡ್ತಾರೆ, ಯಾವಾಗಲೂ ಗೈಡೆನ್ಸ್ ಮಾಡ್ತಾರೆ. ಈ ಥರ ಒಳ್ಳೆ ಒಳ್ಳೆ ಈವೆಂಟ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂತನು. ನಮ್ಮ ಸ್ಟೂಡೆಂಟ್ಸು, ನಮ್ಮ ಸ್ಟಾಫು ಎಲ್ಲರೂ ಆ್ಯಕ್ಟಿವ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇವತ್ತು ನಮ್ಮ ನರ್ಸಸ್ ಚೆನ್ನಾಗಿದ್ಬಿಟ್ಟ ಈ ಪ್ರಪಂಚ ಮೇಲೆ ಚೆನ್ನಾಗಿರುತ್ತೆ ಅಂತ ನಮ್ಮದು. We have to support for all the nurses to enlight their power of economic care. Thank you all.
ಎಲ್ಲರಿಗೂ ನಮಸ್ಕಾರ. ನಾವು ಎನ್ಲೈಟ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಬಂದಿದ್ದೀವಿ. ನನ್ನ ಹೆಸರು ಮೊದಲೇ ಅಂತ. I am the principal of the Enlight Group of Institution. ಇವಾಗ ಅಲ್ಲಿ 3000 ಚಿಲ್ಲರೆ ಜನ ನಾವು ಇಲ್ಲಿ ಸೇರಿದ್ದೀವಿ, ನರ್ಸಸ್ ಸೇರಿದ್ದೀವಿ. Today we are celebrating International Nurses Day on account of Florence Nightingale Birthday celebration. So we are gathered here for the rally, mega rally. We are organized more than 3,000 people. Thank you.
Sir, ಇದು ಕಾರ್ಯಕ್ರಮ ಯಶಸ್ವಿ ಆಯಿತು.
Yes, sir.
ಸಾಹೇಬ್ರು ಬಂದಿರೋ ಅಂದರೆ ಇವರು ಸೊ ಏನೋ ಒಂದು ಮಾತು ಹೇಳಿದ್ರು.
ಹಾಂ. Sir, in this program we called the Home Minister as well as the chairman of the Legislative Assembly. All came for the function and it was very grand success. Thank you for the organizers as well as the support for the Anglo-Indian and Saurabh Institute of College and
How much college is participated?
So more than around 35, 40 colleges supported in this Bangalore. All over Karnataka also, some from Hubli, Dharwad, so many people also came for this function.
ಇವತ್ತು around 3,000 nurses are join here. ಈ ಕೊರೋನಾ ಟೈಮಲ್ಲೆಲ್ಲ ಈ ನರ್ಸಸ್ಗಳು ಮಾಡಿದ ಆ ಸೇವನೆಗಳೆಲ್ಲ ತುಂಬ ಪ್ರಿಷಿಯಸ್ ಆಗಿದೆ. So from the Bangalore and especially Karnataka ಅಂತ almost around 1 lakh nurses are passing out every day. So actually ಇಂಡಿಯಲ್ಲಿ ನರ್ಸಸ್ನ production ಮಾಡೋದೇ ಬೆಂಗಳೂರು ಇಲ್ಲಾಂದ್ರೆ ಕರ್ನಾಟಕ ಅಂತ ಹೇಳ್ಬೋದು. ಸೊ ಇದರಲ್ಲಿ ಸೊ ಬೆಸ್ಟ್ ಕ್ವಾಲಿಟಿ ಎಜುಕೇಷನ್ ಕೊಡೋದಂತ ನಮ್ಮ ರೆಸ್ಪಾನ್ಸಿಬಿಲಿಟಿ ನಾವು ಮಾಡ್ತಾ ಇದ್ದೀನಿ. So happy Nurses Day to all. Thank you so much.
Sir, G Parameshwar ಅವರು ಬಂದಿದ್ರು, ಏನು ಹೇಳ್ತೀರಾ?
ಅದೇ ಅವರು ಅದೇ ಹೇಳ್ತಾ ಇದ್ರು, ಒಂದು 10 ವರ್ಷ ಎಕ್ಸ್ಪೀರಿಯನ್ಸ್ ನರ್ಸುಗೆ OTಯಲ್ಲಿ ಸಿಕ್ಕಿದ್ರೆ ಆಪ್ರೇಷನ್ ಕೂಡ ಮಾಡ್ಬೋದು. ಆ ಥರ ನಮ್ಮ ಸಿಸ್ಟಮ್ ಡೆವಲಪ್ ಆಗಿದೆ. ಸೊ ಅದಕ್ಕೋಸ್ಕರ ಗೌರ್ಮೆಂಟ್ ಕಡೆ ಅಂತ ಏನು ಸಪೋರ್ಟ್ ಮಾಡಬೇಕು, ಅದನ್ನು ನಾವು ಮಾಡ್ಕೊಳ್ತೀನಿ, ನಾವು ಟೆಕ್ನಿಕಲ್ ಆಗಿ ಎಷ್ಟು ಬೇಕಂತ ಇಂಪ್ರೂವ್ ಮಾಡ್ಕೊಳ್ತೀನಿ, ಅದಕ್ಕೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ತುಂಬ thanks ಅದು ಹೇಳಿದ್ದಕ್ಕೆ ಸರ್ಗೆ ತುಂಬ thanks ಹೇಳ್ತಾ ಇದ್ರು.
ನಮಸ್ಕಾರ. I am the principal, Chandamma College of Nursing, Gayatri Devi ಅಂತ. We are very happy and it's our honor to participate in the Nurses Day celebration of today, and that is May 12. We are celebrating the birthday of the Florence Nightingale. So I am proud to be here and our institution also proud to be participate in this program. Thank you.
Good morning everyone who and all are presented over here. I am Ansuma Dahal from Bright College of Nursing, recently studying in fourth year BSc. As we all know that every year on May 12 we celebrate International Nurses Day, a day dedicated towards the incredible work of the nurses all around the world. And today we all, along with the nursing faculties, we nursing students are gathered here to express our gratitude towards the nurses who have touched our lives. And also I would like to express my deepest gratitude towards my principal madam, who is our leader, my guardian, then my mentor, who has always guided us and helped us and supported us, also gave us opportunity to be part of various health events, also to be part of this mega rally. Also, I am very happy that I am part of this mega rally. Thank you so much, ma'am. And I would like to thank you all who are gathered over here and make this important event very memorable and then meaningful. Thank you.